ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಹರಿವೇ ಅಂಬೇಡ್ಕರ. ಆ ಓ ಆ, ಹರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಹರಿವೇ ಹರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ. ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಹರಿವೇ ಅಂಬೇಡ್ಕರ, ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಹರಿವೇ ಅಂಬೇಡ್ಕರ. ದಿಕ್ಕು ದಿಕ್ಕಿಗೂ ಕಿರಣ ಬೀರಿದ ಗುರುವೇ ಅಂಬೇಡ್ಕರ,
ಹರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಜೈ ಭೀಮ್. ಹರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಹೆಜ್ಜೆ ಹೆಜ್ಜೆಗೂ ಚುಚ್ಚುವ ಮುಳ್ಳು, ದಲಿತರ ಹಾದಿಯಲ್ಲಿ ಬರಿಗಲ್ಲು,
ದಲಿತರ ಹಾದಿಲಿ ಬರಿಗಲ್ಲು.
ಹೆಜ್ಜೆ ಹೆಜ್ಜೆಗೂ ಚುಚ್ಚುವ ಮುಳ್ಳು, ದಲಿತರ ಹಾದಿಯಲ್ಲಿ ಬರಿಗಲ್ಲು,
ದಲಿತರ ಹಾದಿಲಿ ಬರಿಗಲ್ಲು.
ಹೋದ ಹೋದೆಲ್ಲ ಹರಿವೆ ಗುರು, ಗುಡುಗಾಗಿ ಗುಡುಗಿದೆ ಈ ಕಾರ್ಮುಗಿಲು, ಗುಡುಗಾಗಿ ಗುಡುಗಿದೆ
ಈ ಕಾರ್ಮುಗಿಲು. ಹರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಜೈ ಭೀಮ್. ಹರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಬಂಧನಗಳನ್ನು ನೀನು ಕಳಸಿದೆ, ಕಾರ್ಯಕಾರಣಗಳನ್ನು ಹುಡುಕಿದೆ,
ಕಾರ್ಯಕಾರಣಗಳನ್ನು ಹುಡುಕಿದೆ.
ಬಂಧನಗಳನ್ನು ನೀನು ಕಳಸಿದೆ, ಕಾರ್ಯಕಾರಣಗಳನ್ನು ಹುಡುಕಿದೆ,
ಕಾರ್ಯಕಾರಣಗಳನ್ನು ಹುಡುಕಿದೆ.
ವಿವೇಕದ ಕಣ್ಣು ತೆರೆಸಿ ಸುಕ್ರಾಂತಿಯ ಹೊರಗೂಡಿದೆ,
ಸುಕ್ರಾಂತಿಯ ಹೊರಗೂಡಿದೆ.
ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ. ಧರ್ಮವೆಂದರೆ ಶಾಸ್ತ್ರಗಳಲ್ಲ, ಶಾಸ್ತ್ರಗಳೆಲ್ಲವೂ ಶಾಸನವಲ್ಲ,
ಶಾಸ್ತ್ರಗಳೆಲ್ಲವೂ ಶಾಸನವಲ್ಲ.
ಧರ್ಮವೆಂದರೆ ಶಾಸ್ತ್ರಗಳಲ್ಲ, ಶಾಸ್ತ್ರಗಳೆಲ್ಲವೂ ಶಾಸನವಲ್ಲ,
ಶಾಸ್ತ್ರಗಳೆಲ್ಲವೂ ಶಾಸನವಲ್ಲ.
ಶಾಸನಗಳೆಲ್ಲ ಶಾಸ್ತ್ರಗಳಾಗಿ ಪ್ರಗತಿ ವಿರೋಧಿ ಅಸ್ತ್ರಗಳಂತೆ,
ಪ್ರಗತಿ ವಿರೋಧಿ ಅಸ್ತ್ರಗಳಂತೆ.
ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ. ಪಂಚಮರಿಗೆಲ್ಲ ಪಂಚಭೂತಗಳು ದಕ್ಕಲೇಬೇಕು ಉಸಿರಾಡಲು,
ದಕ್ಕಲೇಬೇಕು ಉಸಿರಾಡಲು.
ಪಂಚಮರಿಗೆಲ್ಲ ಪಂಚಭೂತಗಳು ದಕ್ಕಲೇಬೇಕು ಉಸಿರಾಡಲು,
ದಕ್ಕಲೇಬೇಕು ಉಸಿರಾಡಲು.
ಪಂಚಶೀಲ ತತ್ವಗಳು ಬೇಕು ಮಾನವನಾಗಿ ಬದುಕಲು,
ಮಾನವನಾಗಿ ಬದುಕಲು.
ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ,
ಗುರುವೇ ಅಂಬೇಡ್ಕರ.
ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ, ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ
ಅರಿವೇ ಅಂಬೇಡ್ಕರ.
ದಿಕ್ಕು ದಿಕ್ಕಿಗೂ ಕಿರಣ ಬೀರಿದ ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ,
ಗುರುವೇ ಅಂಬೇಡ್ಕರ. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ.
ಅಂಬೇಡ್ಕರ.
ಜೈ ಭೀಮ್.
ಜೈ ಭೀಮ್. ಇದುವರೆಗೂ ಕೂಡ ನಮ್ಮ ಶ್ರುತಿಲಯ ಕಲಾ ತಂಡವನ್ನು ಆಹ್ವಾನಿಸಿ ನಮ್ಮೆಲ್ಲರನ್ನೂ ಕೂಡ ಅಭಿನಂದಿಸಿದ, ನಮಗೆ ಈ ದಿನ ಈ ಕಾರ್ಯಕ್ರಮವನ್ನು ಅನುವು ಮಾಡಿಕೊಟ್ಟಂತಹ ರವಿ ಮತ್ತು ದಿನೇಶ್ ಸರ್ ಇಬ್ಬರಿಗೂ ಕೂಡ, ನಮ್ಮ ಶ್ರುತಿಲಯ ನಾಗೇಶ್ ಸರ್ ಮತ್ತು ರವಿ ಸರ್ ಇಬ್ಬರಿಗೂ ಕೂಡ ನಮ್ಮ ಶ್ರುತಿಲಯ ಕಲಾ ತಂಡದ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ವಿ. ನಮ್ಮ ಒಂದು ತಂಡದ ಪರಿಚಯ, ರಿದಮ್ ಸರಿ ತಬಲಿಸ್ಟಲ್ಲಿ ತುಂಬ ಪಂಡಿತರು ವಿದ್ವಾನ್ರು ಆಗಿರ್ತಕ್ಕಂತಹ ನಾದಮಯ ಈ ಒಂದು ಕಾರ್ಯಕ್ರಮದ ಪರವಾಗಿ, ಊರಿನ ಗ್ರಾಮಸ್ಥರ ಪರವಾಗಿ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಡೋಲಕ್ ಸ್ಥಾನದಲ್ಲಿ ನಮ್ಮ ಹಿರಿಯರಾದಂತಹ ಡೇವಿಡ್ ಸರ್ ಅವರು ಕೂಡ ತುಂಬಾ ಅದ್ಭುತವಾಗಿ ನಮಗೆ ಸಾಥ್ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಕಾರ್ಯಕ್ರಮದ ಪರವಾಗಿ, ಊರಿನ ಗ್ರಾಮಸ್ಥರ ಪರವಾಗಿ ನಾನು ಜೋರಾದ ಚಪ್ಪಾಳೆಯೊಂದಿಗೆ ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ, ಜೈ ಭೀಮ್ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಿಮಗೆಲ್ಲೂ ಕೂಡ ಮೇ ಬಿ ಪರಿಚಯ ಅನಿಸುತ್ತೆ, ನಮ್ಮ keyboardist Pradeep, multi talented man. ಅವರು ಕೀಬೋರ್ಡ್ ನುಡಿಸ್ತಾರೆ, ತಬಲಾ ಹೊಡಿತಾರೆ, ರಿದಮ್ ಪ್ಯಾಡ್ ನುಡಿಸ್ತಾರೆ, ಜೊತೆಗೆ ಹಾಡನ್ನೂ ಹಾಡ್ತಾರೆ. ಇಷ್ಟು ಕಲೆಗಳನ್ನು ಹೊಂದಿರತಕ್ಕಂತಹ ಮಹಾನ್ ಕಲಾವಿದ ಅಂತ ನಾವು ಹೇಳ್ಬೋದು ಅವ್ರಿಗೆ. ಅವರು ಕೂಡ ಕಾರ್ಯಕ್ರಮದ ಪರವಾಗಿ, ಊರಿನ ಗ್ರಾಮಸ್ಥರ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಜೊತೆಗೆ ಹಾಡಿನಲ್ಲಿ ಸಹಾಯಗಾಯಕರಾಗಿ ಹಿರಿಯರು ಆದಂತಹ ವೆಂಕಟರಮಣ ಕೂಡ ಕಾರ್ಯಕ್ರಮದಲ್ಲಿ ಭಾಗ ಪಾಲ್ಗೊಂಡು ಅದ್ಭುತವಾದಂತಹ ಹಾಡುಗಳನ್ನು ಹಾಡಿ ತಮ್ಮೆಲ್ಲರನ್ನೂ ಕೂಡ ರಂಜಿಸ್ತಾರೆ. ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ, ನಿಮ್ಮೂರಿನ ಪರವಾಗಿ ಅವ್ರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಾನು ಪೆದ್ದೂರು ಮುನಿರಾಜು ಅಂತ. ನನಗೆ ಈ ಒಂದು ಅವಕಾಶ ಮಾಡಿಕೊಟ್ಟಂತಹ ಎಲ್ಲ ಊರಿನ ಗ್ರಾಮಸ್ಥರಿಗೂ ಮತ್ತು ಜೈ ಭೀಮ್ ಅಂಬೇಡ್ಕರ್ ಯುವಕರ ಸಂಘದ ಪ್ರತಿಯೊಬ್ಬ ಸ್ನೇಹಿತರಿಗೂ ಕೂಡ ಬಹಳ ಮುಖ್ಯವಾಗಿ ನಾನು ಈ ದಿನ ಇಲ್ಲಿ ನೆನೆಸ್ಕೋಬೇಕಂತ ವಿಷಯ ನಮ್ಮ ರವಿ ಮತ್ತು ನಮ್ಮ ನಾಗೇಶ್ ಸರ್ ಅವ್ರನ್ನ. ಇವತ್ತು ಅವರು ಮನಸ್ಸು ಮಾಡಿದ್ರಿಂದ ನಾವಿಲ್ಲಿ ಕಾರ್ಯಕ್ರಮ ಕೊಟ್ಟಿದ್ದೀವಿ. ಅವ್ರಿಗೆ ಮನಸ್ಸು ಮಾಡದೆ ಹೋಗಿದ್ರೆ ಇವತ್ತು ನಾವಿಲ್ಲಿ ಕಾರ್ಯಕ್ರಮ ಕೊಡಲಿಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕೆ ನಾನು ಅವ್ರಿಗೆ ಸದಾ ಋಣಿಯಾಗಿರ್ತೀನಿ ಅಂತ ಹೇಳ್ತಾ, ನಮಗೆ ಈ ಒಂದು ಕಾರ್ಯಕ್ರಮ ಕೊಟ್ಟಂತಹ, ಅನುವು ಮಾಡಿಕೊಟ್ಟಂತಹ ತಮ್ಮೆಲ್ಲರಿಗೂ ಕೂಡ ವಂದಿಸುತ್ತಾ ನಾವು ಒಂದು ಕಾರ್ಯಕ್ರಮ ಮುಗಿಸ್ತಾ ಇದೀವಿ. ಜೈ ಭೀಮ್, ಜೈ ಸಂವಿಧಾನ್, ಜೈ ಭಾರತ್.